ನಮಸ್ಕಾರ ಇವತ್ತೇನು ಕರ್ನಾಟಕ ರಾಜ್ಯ ರೈತೋದಯ ಸಿರಿ ಸೇನೆ ಸಂಘಟನೆಯ ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷ ಚಂದ್ರಶೇಖರಾದ ನಾನು ಇವತ್ತು ಚಿತ್ರದುರ್ಗ ಜಿಲ್ಲೆಯ ಉಸ್ತುವಾರಿಗಳ ನಾಲ್ಕು ಜನ ಇವರು ನಮ್ಮ ಈ ಮದುವೆಗೆ ಪೂರ್ವಭಾವಿಗಳಾಗಿ ಯಾವುದೇ ಮಾಹಿತಿ ಆದರೂ ಇವರಿಗೆ ನೀಡಬೇಕು ಜೊತೆಗೆ ಈ ಮದುವೆಗೆ ವೀರೇಂದ್ರ ಹೆಗಡೆಯವರು ಸಾವಿರದ ಎಂಟು ತಾಳಿಯನ್ನ ಉಚಿತವಾಗಿ ಕೊಡ್ತಾ ಇದಾರೆ ಶೃಂಗೇರಿ ಮಠದ ಮಠಾಧೀಶರು ಕೋಟ್ಯಾಂತರ ರೂಪಾಯಿ ಇದಕ್ಕೆ ಸಹಾಯವನ್ನು ಮಾಡಿ ಅವರ ಅಧ್ಯಕ್ಷತೆಯಲ್ಲಿ ನೀಡಿತಿರುವಂತಹ ಒಂದು ಕಾರ್ಯಕ್ರಮ ವಿನಯ್ ಗುರುಜಿಗಳು ತುಂಬಾ ಒತ್ತು ಕೊಟ್ಟು ಇದಕ್ಕೆ ತುಂಬಾ ಸಹಾಯವನ್ನ ಮಾಡ್ತಿದ್ದಾರೆ ಸಾಯಿಗೋಲ್ಡ್ ಫೈಲಸ್ ಸರವಣ್ಣನವರು ಸಾವಿರದ ಎಂಟು ಸಹಾಯ ಕೊಡ್ತಿದ್ದಾರೆ ಜೊತೆಗೆ ಹಿಂದೂಗಳಾದ್ರೆ ನಮ್ಮ ರಗಣ್ಣ ಮತ್ತೆ ಕಾಂಟ್ಯಾಕ್ಟ್ ಮಾಡಬಹುದು ಮುಸ್ಲಿಂ ಬಾಂಧವರು ಯಾವ್ದಾದ್ರು ಇದ್ರೆ ನಮ್ಮ ರಿಯಸಣನ್ನ ಮತ್ತೆ ಜಾಕಿರ್ ಉಷೇನ್ ಅವರು ಚಿತ್ರದುರ್ಗದ ಉಸ್ತುವಾರಿಗಳು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು ಅವ್ರ ನಂಬರ್ ಅಲ್ಲಿ ಮೆನ್ಷನ್ ಮಾಡ್ತೀವಿ ದಯಮಾಡಿ ಈ ಮದುವೆಗೆ ಎಲ್ಲರೂ ಸಹಕರಿಸಿ ಜಾತ್ಯತೀತವಾಗಿ ಮಾಡ್ತಿರುವಂತ ಒಂದು ಕಾರ್ಯಕ್ರಮ ಇದು ದಯಮಾಡಿ ನೀವೆಲ್ಲ ಸಹಕರಿಸಬೇಕಾಗಿ ಡಿಸೆಂಬರ್ ಏಳನೇ ತಾರೀಕು ಮದುವೆ ಈಗ ಆಲ್ರೆಡಿ ಏಳ್ನೂರು ಚಿಲ್ಲರೆ ಜೋಡಿಗಳಾಗಿದೆ ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಡೀತಿರುವಂತಹ ಕಾರ್ಯಕ್ರಮ ಯಾವುದೇ ಜಾತಿ ಭೇದ ಇಲ್ಲ ಇದು ಲೋಕ ಕಲ್ಯಾಣವಾಗಿ ಬಸವ ಬುದ್ಧ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಡೆಯುವಂತಹ ಕಾರ್ಯಕ್ರಮ ಇದು ಯಾಕಂದ್ರೆ ಬಸವಣ್ಣ ಎಲ್ಲದನ್ನೂ ಸಮಾನತೆ ನೋಡಿದಂತವರು ಅವರ ಒಂದು ಆಧೀನದೊಳಗಡೆ ನಡೀತಿರುವಂತಹ ಕಾರ್ಯಕ್ರಮ ಯಾರು ಕೂಡ ಭೇದ ಭಾವ ಜಿಲ್ಲೆ ಬರಬೇಕು ಊಟದ ವ್ಯವಸ್ಥೆ ಇರುತ್ತೆ ಡಿಸೆಂಬರ್ ಡಿಸೆಂಬರ್ ಏಳನೇ ತಾರೀಕು ಮದುವೆ ನೀವು ಡಿಸೆಂಬರ್ ಅಲ್ಲಿ ಊಟದ ವ್ಯವಸ್ಥೆನೂ ಕೂಡ ಇರ್ತದೆ ಜೊತೆಗೆ ಭೋವಿ ಕುರುಪೀಠದ ಎದುರುಗಡೆ ಮುರುಘಾ ಮಠ ಮತ್ತೆ ಮಾದರಿ ಚೆನ್ನೈ ಮಠದ ಮೇಲ್ಗಡೆ ಕಾರ್ಪೆಂಟರ್ ಕಾಲೋನಿ ಈ ಜಾಕೀರ್ ಹುಷೇನ್ ಅವರ ಅಧ್ಯಕ್ಷತೆ ಒಳಗಡೆ ಅವ್ರದೇ ಜಾಗ ಅದು ಅವರೇ ಫ್ರೀಯಾಗಿ ಮಾಡಿ ಅಂತ ಹೇಳಿದಾರೆ ಅವ್ರಿಗೊಂದು ಧನ್ಯವಾದಗಳನ್ನ ಹೇಳಿ ಇವ್ರಿ ಇವ್ರು ನಾಲ್ಕು ಜನ ನಂಬರ್ಗಳು ಕೂಡ ತಾವು ನಮ್ಗೆ ಕೊಡ್ತೀವಿ ನೀವು ಯಾರು ನಂಬರ್ಗಳು ಕೊಡ್ಬೇಕಂದ್ರೆ ಅಥವಾ ಯಾರು ಈ ಮದುವೆಗೆ ಏನೇನು ಕೊಡ್ತೀವಪ್ಪ ಅಂದ್ರೆ ತಾಳಿ ಕೊಡ್ತೀವಿ ಬಟ್ಟೆ ಕೊಡ್ತೀವಿ ಕಾಲುಂಗರ ಕೊಡ್ತೀವಿ ಹತ್ತ್ ಸಾವಿರ ರೂಪಾಯಿ ಬಾಂಡೆ ಸಾಮಾನು ಕೊಡ್ತೀವಿ ಬಡವರಾದ್ರೆ ಬರೋ ಬಚ್ ಕೊಡ್ತೀವಿ ಸರ್ಕಾರದಿಂದ ಸಣ್ಣದೊಂದು ಕುಟುಂಬ ಸಂಸಾರ ನಡೆಸಲು ಐದು ಲಕ್ಷ ರೂಪಾಯಿ ಮನೆ ಕೊಡ್ಬೇಕು ಅಂತ ಸರ್ಕಾರಕ್ಕೆ ಮನವಿಯನ್ನು ಏನ್ ಇಟ್ಟಿದೀವಿ ಇದೆಲ್ಲ ನಡೀತಾ ಇದೆ ತಾವು ದಯಮಾಡಿ ಈ ಮದುವೆಗೆ ಎಲ್ಲರೂ ಬನ್ನಿ ಎಷ್ಟು ಜನ ಬೇಕಾದ್ರೂ ಬನ್ನಿ ಸಾವಿರಕ್ಕಿಂತ ಜಾಸ್ತಿ ಬಂದ್ರೆ ಒಳ್ಳೇದು ಅದ್ರ ಕಡಿಮೆ ಬಂದ್ರೆ ಚೆನ್ನಾಗಿಲ್ಲ ಈಗ ನಾಲ್ಕು ತಿಂಗಳಿಂದ ಕೆಲಸ ಮಾಡ್ತಾ ಇದ್ವಿ ದಯಮಾಡಿ ನೀವೆಲ್ಲ ನೋಡೋಂಥವ್ರಲ್ಲಿ ಶೇರ್ ಮಾಡಿ ಫಾಲೋ ಮಾಡಿ ಎಷ್ಟೋ ಬಡ ಕುಟಕ್ಕೆ ಸಹಾಯ ಮಾಡಿ ಅಂತೇಳಿ ನನ್ನೆರಡು ಮಾತನ್ನ ಮುಗಿಸ್ತೇನೆ ನಮಸ್ಕಾರ